konarka ಸೂರ್ಯ ಮಂದಿರ – ಕಾಲವನ್ನೇ ಜೈಕರಿಸಿದ ಕಲೆ ಮತ್ತು ಶಕ್ತಿಯ ಗಾಥೆ. ಬಹುದೂರದ ಕಾಲದಲ್ಲಿ, 13ನೇ ಶತಮಾನದಲ್ಲಿ, ಊರಿಶಾ ಅಂದರೆ ಈಗಿನ ಒಡಿಶಾ ರಾಜ್ಯದಲ್ಲಿ ಒಂದು ಅದ್ಭುತ ಕನಸು ನಾನಾ ಶಿಲ್ಪಿಗಳ ಕನಸುಗಳಲ್ಲಿ ಮೂಡಿತ್ತು. ಈ ಕನಸು ಇತರ ಯಾವುದಕ್ಕಿಂತಲೂ ಭಿನ್ನವಾದುದು. ಅದು ದೇವತೆ ಸೂರ್ಯನಿಗೆ ಅರ್ಪಿತವಾದ ಕಲ್ಲಿನಿಂದ ನಿರ್ಮಿತ ಅಶ್ವರಥದ ರೂಪದಲ್ಲಿ ಸೂರ್ಯನಿಗೆ ಸಮರ್ಪಿತ ಒಂದು ಮಂದಿರ. ಈ ಕನಸಿಗೆ ರೂಪ ನೀಡಿದವರು ಪೂರ್ವ ಗಂಗವಂಶದ ಬಲಿಷ್ಠ ರಾಜ ನರಸಿಂಹದೇವನವರು. ಅವರು 1250ರಲ್ಲಿ ಈ ಮಹಾ ಸೌಂದರ್ಯಮಯ ಸೂರ್ಯ ಮಂದಿರವನ್ನು ನಿರ್ಮಿಸಲು ಆದೇಶಿಸಿದರು. ಇದು ಯಾವ ಸಾಮಾನ್ಯ ದೇವಾಲಯವಲ್ಲ, ಇದೊಂದು ಕಾಲವನ್ನೇ ಮೀರುವ ಕಲಾ ಚಮತ್ಕಾರ. ಆ ಕಾಲದ ಅತ್ಯುನ್ನತ ಕಲೆ, ಕಾವ್ಯ, ಜ್ಯೋತಿಷ್ಯ ಮತ್ತು ವಾಸ್ತುಶಿಲ್ಪದ ಸಮಗ್ರ ಸಂಕಲನವೇ ಈ ಕೊಣಾರ್ಕ ಸೂರ್ಯ ಮಂದಿರ. ದೇವಾಲಯವನ್ನು ಒಂದು ಭವ್ಯ ರಥದಂತೆ ರೂಪಿಸಲಾಗಿದೆ. 24 ಕಲ್ಲಿನ ಚಕ್ರಗಳು, ಪ್ರತಿ ಚಕ್ರವು 12 ಅಡಿ ಉದ್ದವಿದ್ದು ಕಾಲಚಕ್ರದ ಪ್ರಕೃತಿ ಎಂದೇ ಹೇಳಬಹುದು. ಈ ರಥವನ್ನು ಎಳೆಯುತ್ತಿರುವ ಏಳು ಕಲ್ಲು ಕುದುರೆಗಳು ಪುರಾಣದ ಸೂರ್ಯನ ಯಾನವನ್ನು ನೆನಪಿಗೆ ತರುತ್ತದೆ. ಈ ಚಕ್ರಗಳು ನಿಜವಾದ ಸೂರ್ಯ ಘಡಿಯ ಕಾಲ ನಿಗದಿಪಡಿಸಬಲ್ಲವು. ಮಂದಿರದ ಒಳಭಾಗ, ಗೋಡೆಗಳು, ಗೋಪುರಗಳು ಎಲ್ಲೆಲ್ಲೂ ಶಿಲ್ಪಕಲೆಗಳ ವೈಭವ. ದೇವತೆಗಳ ಗಾತ್ರದ ಮೂರ್ತಿಗಳು, ಸಂಗೀತಕಾರರ ನೃತ್ಯ ಮೂರ್ತಿಗಳು, ದಿನನಿತ್ಯದ ಜನಜೀವನದ ದೃಶ್ಯಗಳು, ಬಾಲಕಿಯರು ಅಳಿದ ಕೂದಲು ಒಣಗಿಸುತ್ತಿರುವ ಕ್ಷಣದಿಂದ ಹಿಡಿದು ಯೋಧನಿಗೆ ತಾಯಿಯ ಆಶೀರ್ವಾದದವರೆಗೆ ಎಲ್ಲವೂ ಕಲ್ಲಿನಲ್ಲಿ ತಿರುವು ಮಾಡಿಕೊಂಡಿವೆ. ಕಾಮ ಮತ್ತು ಮಿಥುನ ಶಿಲ್ಪಗಳು ಸಹ ಮಾನವ ಸಂಬಂಧಗಳ ನಿಸರ್ಗವನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷದ ಸಂಕಲ್ಪದಲ್ಲಿ ಪ್ರದರ್ಶಿಸುತ್ತದೆ. ಮಂದಿರದ ಶಿಖರ ಭಾಗ ಈಗ ಇಲ್ಲ. ಇಡೀ ದೇವಾಲಯ ಒಂದೇ ಕಾಲದಲ್ಲಿ ಪೂರ್ತಿಯಾಗಿ ನಿರ್ಮಿಸಲ್ಪಟ್ಟಿದ್ದರೂ ಕಾಲಕ್ರಮೇಣ ಭಾಗಶಃ ನಾಶವಾಯಿತು. ಇತರ ಕೆಲವು ಮಂತ್ರಗಳು ಮತ್ತು ದಾಳಿ ಮಾಡಿದ ಸೇನೆಗಳು ಇದನ್ನು ನಾಶ ಮಾಡಿರುವ ಸಾಧ್ಯತೆಗಳ ಬಗ್ಗೆ ಇತಿಹಾಸದಲ್ಲಿದೆ. ಆದರೆ ಕೆಲವು ಶಿಲ್ಪಗಳು, ಅರ್ಚಕರ ಮಂದಿರಗಳು, ನೃತ್ಯ ಮಂದಿರ, ಭೋಜನಾಲಯ ಇಂದಿಗೂ ಉಳಿದಿವೆ. ಆಂಗ್ಲ ಕಾಲದಲ್ಲಿ ಮಂದಿರವು ಬ್ಲ್ಯಾಕ್ ಪಗೋಡಾ ಎಂಬ ಹೆಸರಿನಲ್ಲಿ ಸಾಗರದಲ್ಲಿನ ನಾವಿಕರ ಪಥದ ದೀಪಸ್ತಂಭವಾಗಿತ್ತು. ಅದರ ತೊಗರೆಯಾಗಿ ಕಾಣುವ ಶಿಲ್ಪ ಹಾಗೂ ಗೋಪುರಗಳು ಕರಿಯವನ್ನಾಗಿ ಕಾಣಿಸಿಕೊಂಡ ಕಾರಣ ಇಂತಹ ಹೆಸರು ಬಂದಿದೆ. ಆ ಕಾಲದಲ್ಲಿ ಕೆಲ ವಿದೇಶಿ ಅಧಿಕಾರಿಗಳು ಇದರ ಶಿಲ್ಪಗಳನ್ನು ತಮ್ಮ ದೇಶಕ್ಕೆ ಕರೆದೊಯ್ದರೂ ಸ್ಥಳೀಯ ಜನರು ಧಾರ್ಮಿಕ ಭಾವನೆಯಿಂದ ಹಿಡಿತವಿಟ್ಟು ಉಳಿದ ಭಾಗಗಳನ್ನು ರಕ್ಷಿಸಿದರು. 1984ರಲ್ಲಿ ಯುನೆಸ್ಕೋ ಇದನ್ನು ವಿಶ್ವ ಹೆರಿಟೇಜ್ ತಾಣವಾಗಿ ಘೋಷಿಸಿತು. ಇದನ್ನೆಂದಿಗೂ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ನಡೆಯುವ ಚಂದ್ರಭಾಗ ಮೇಳದಲ್ಲಿ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಇಂದಿನ 10 ರೂಪಾಯಿ ನೋಟಿನ ಹಿಂದಿನ ಭಾಗದಲ್ಲಿ ಈ ಮಂದಿರದ ಚಿತ್ರಣವಿದೆ, ಭಾರತೀಯ ಸಂಸ್ಕೃತಿ ಪ್ರತೀಕವಾಗಿ. ಈ ಮಂದಿರದ ಮತ್ತೊಂದು ಅಂಶ ಧರ್ಮಪಾತ ಎಂಬ ಬಾಲಕನ ದಂತಕಥೆಯು. ಆತನ ತ್ಯಾಗವು ಶಿಲ್ಪಿಗಳ ಪ್ರಾಣರಕ್ಷಣೆಗೆ ಕಾರಣವಾಯಿತು ಎಂಬ ಕತೆ ಒಡಿಶಾ ಸಾಹಿತ್ಯದಲ್ಲಿ ಅಮರವಾಗಿದೆ. ಕೊಣಾರ್ಕ ಸೂರ್ಯಮಂದಿರ ಕೇವಲ ದೇವಾಲಯವಲ್ಲ, ಅದು ಕಾಲ, ಕಲೆ, ಭಕ್ತಿ ಮತ್ತು ವೈಜ್ಞಾನಿಕ ತತ್ವಗಳ ಶಿಲ್ಪರಚನೆಯ ಸ್ಪಷ್ಟ ಪ್ರತಿರೂಪ. ಇದು ಒಡಿಶಾದ ಗೋಲ್ಡನ್ ಟ್ರಯಾಂಗಲ್ ಅಂದರೆ ಲಿಂಗರಾಜ ಮಂದಿರ, ಪುರಿಯ ಜಗನ್ನಾಥ ಮಂದಿರ ಮತ್ತು ಕೊಣಾರ್ಕ ಸೂರ್ಯ ಮಂದಿರ ಎಂಬ ಐತಿಹಾಸಿಕ ತ್ರಿಕೋನದ ಅತ್ಯುತ್ತಮ ನಿಖರತೆಯ ತಲೆಯಲ್ಲಿದೆ.
ಹೀಗೊಂದು ಕಥಾನಕ ಶಿಲ್ಪ ಇಂದಿಗೂ ಸೂರ್ಯನಂತೆ ಪ್ರಕಾಶಮಾನವಾಗಿದೆ. konarka, ನಿನ್ನ ಕಲೆಗೂ, ವಿಜ್ಞಾನಕ್ಕೂ, ಭಕ್ತಿಗೂ ಒಂದು ಶಾಶ್ವತ ನಮಸ್ಕಾರ.